ನಾವು ನೋಡ್ರಿ ಮಧ್ಯದಾಗಿ ವಿಜೇಂದ್ರ ಅವರಿಗೆ ಭಾಳಷ್ಟು ನಾವು ಮನವಿ ಮಾಡ್ಕೊಂಡಿವೆ ನಮ್ಮದು ವೈಯಕ್ತಿಕ ಭಿನ್ನ ಇರ್ಬೋದು ಆದರೆ ಭಾರತೀಯ ಜನತಾ ಅಧ್ಯಕ್ಷ ನಂತರ ಗಂಭೀರವಾಗಿ ಕೆಲಸ ಮಾಡೋದು ಒಳ್ಳೆಯದು ಮೊನ್ನೆ ಮೊನ್ನೆ ನಾನು ದಿಲ್ಲಿ ಹೇಳಿದ್ದೀನಿ ಅವ್ರ ಹುಡುಗಾಡ ಬುದ್ಧಿ ಮತ್ತು ಸಣ್ಣ ವಯಸ್ಸು ಸಣ್ಣದಿರೋದ್ರಿಂದ ಆ ಸ್ಥಾನಕ್ಕೆ ಅವ್ರಿಗೆ ಲೈಕ್ ಇಲ್ಲ ಅವ್ರು ಬಿಟ್ಟುಕೊಡು ಒಳ್ಳೆಯದು ಈಗ ನಾನು ಬಾ ಹೇಳಿದ್ದೀನಿ ಯಾಕೆಂದ್ರೆ ಯಡಿಯೂರಪ್ಪ ಅವರು ಭಾಳಷ್ಟು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದ್ದಾರೆ ಅವ್ರ ಮಗನಾಗಿ ಅಲ್ಲಿ ತಲುಪಿದ ಅಲ್ಲಿ ತಲುಪಿ ಅದಕ್ಕೆ ವ್ಯರ್ಥ ಆಗಿದೆ ಅವ್ರಿಗೂ ಸರ್ತಿ ಯಡಿಯೂರಪ್ಪನ ಹಿರಿಯತನಕ್ಕೆ ಅವ್ರಿಗೆ ಮಾಡಿದಂಥ ತ್ಯಾಗ ಹೋರಾಟಕ್ಕೆ ಸಹಿತ ಮಂಕಾಗತ್ತೆ ಅನ್ನೋ ಸಂದರ್ಭದಲ್ಲಿ ಅವರು ಬಿಟ್ಟು ಮುಂದೆ ಎಕ್ಸ್ಪೀರಿಯನ್ಸ್ ಅಂತ ಆಗೋದು ಒಳ್ಳೆಯದು ಯಾಕಂದರೆ ಅವರು ನಮ್ಮ ತರ ವಿಡಿಯೋ ಇದೆ ಅವ್ರು ಹೇಳಿದ್ದಾರೆ ನ ಅವರು ನಮ್ಮ ಕಡೆ ಯಾಕಂದ್ರೆ ಅವತ್ತು ಹುಬ್ಬಳ್ಳಿಗೆ ಬಂದರು ಫಸ್ಟು ಜಗದೀಮ ಪಾಲ್ ಅವರು ಆಮೇಲೆ ಬಿಜಾಪ್ ಬಂದರು ವಿಜಯಪುರದಿಂದ ಬೆಳಗಾವಿ ಬಂದು ಮಗನ ದಿಲ್ಲಿಗೆ ಹೋಗ್ರು ಅವರು ಅವರು ಬಿಜಾಪುರದಲ್ಲಿ ಅವ್ರು ಬೇಕಾದ ಕ್ಲಿಪಿಂಗ್ ತೆಗೆದು ನೋಡ್ಬೋದು ನಿಮ್ಮ ಮೀಡಿಯಾದಲ್ಲಿ ಅವರು ಸಲಹೆ ಕೊಟ್ರು ನಮಗೆ ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅವ್ರು ಅದು ಪೋಸ್ ಕೂತಿರ ಬಿಟ್ಟು ಸ್ಟಾಪ್ ಮಾಡಿ ನೀವು ಟೂರ್ ಮಾಡಿ ಎಲ್ಲ ಎಲ್ಲಿ ನೊಂದರ ಜನಕ್ಕೆ ಭೇಟಾಗಿ ಅವರು ಅವ್ರದೆಲ್ಲ ತೊಗೊಂಡು ವರದಿ ತೊಗೊಂಡು ದಿಲ್ಲಿಗೆ ಬಂದು ಕೂಡ ತಗ ಅವ್ರು ಹೇಳಿದ ಸ್ಟಾಪ್ ಪ್ರಾರಂಭ ಮಾಡಿದ್ರು ಅವ್ರು ಬಂದು ದಿವಸ ಅವತ್ತು ಅದಕ್ಕಿದ ಮೊದಲು ಹೆಂಗೆ ವರದಿಯವರ ವರದಿ ವರದಿ ಕೊಡ್ತಾವ ಅಂತ ಎಷ್ಟು ಸುಳ್ಳು ಆತವ ಅಂದ್ರೆ ನಿಮ್ಗೆ ನಿಮ್ಗೆ ವಿಜಯನಗರ ಸುಳ್ಳು ಅಂತ ಒಂದು ಪ್ರೂವ್ ಆಗಿದೆ ಅವರು ಭಾಳ ಹತಾಶೆ ಬಾಂದು ಅವ್ರು ಅಧ್ಯಕ್ಷ ನಡೆಸಿದ್ರೆ ಅವ್ರಿಗೆ ಏನು ಅದಕ್ಕೆ ಮಹತ್ಕೀಲ್ ಅನ್ನೋದು ಸಲ ರಾಜ್ಯದಲ್ಲಿ ಈಗ ಭೇಟಿ ಆಗಿ ಬಂದಿದೀರಿ ಈಗ ಎಲ್ಲ ಒಂದು ಕೂಡಿ ಹೋಗ್ತೀರೋ ಅಥ್ವ ಏನು ಏನು ಮುಂದೆ ಏನು ನೋಡಿ ಸೂಚನೆ ಯಾರು ಕೊಟ್ಟಿಲ್ಲ ನಮ್ಮ ನಾವು ಜಾಯಿಂಟ್ ಪರ್ಲಿಮ್ ಕಮಿಟಿಗೆ ರಿಪೋರ್ಟ್ ಕೊಟ್ಟು ಆಮೇಲೆ ಹಿರಿಯರು ರಾಜನಾಥ್ ಸಿಂಗ್ ಕೆಲವೊಂದು ನಾಯಕರು ಭೇಟಿ ಆ ಚರ್ಚೆ ಬಂದಿಲ್ಲ ಅದು ಯಾಕೆ ವಾಪ್ ಮಾಡೋದು ಮುಂದುವರಿಸಿ ಒಳ್ಳೆ ಕೆಲಸ ಮಾಡಿದ್ರಿ ಇನ್ನೂ ಎಲ್ಲ ಇನ್ನೂ ರಾಜ ಮಾಡಿದ್ರೆ ಎಲ್ಲ ಮಾಡಿ ವರ್ದಿ ನಿಮ್ಮ ನಿಮ್ಮ ಏನು ಕೆಲಸ ಮಾಡಿದ್ರೆ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡುವಂದ್ರೆ ಈಗ ಈ ಸಂದರ್ಭದಲ್ಲಿ ವಾಪ್ ಬಿಡು ಬೇರೆ ವಿಷಯ ಮಾತಾಡೋದು ಸಂದರ್ಭ ಸೂಕ್ತ ಅಲ್ಲ ನೋಡಿ ಅಧಿವೇಶನ್ ನೋಡಿ ಗ್ಯಾಪ್ ಸಿದ್ಧ ಒಂದೊಂದು ಒಂದು ಜಿಲ್ಲಾ ಮಾಡಬೇಕು ವಿದೇಶದಲ್ಲಿ ರೇಟ್ ಫಿಕ್ಸ್ ಆಗಿಲ್ಲ ನಾವು ಈಗ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಮಾಡ್ಬೇಕಂತ ವಿಷಯ ಇದೆ ಡೇಟ್ ಫಿಕ್ಸ್ ಎಲ್ಲ ನಾನು ಮೊದಲು ಪೂರ್ವವಾಗಿ ಇದು ಎರಡು ಮೂರ್ಸ ಮೊದಲು ಹೋಗಿ ನಾನು ಸುತ್ತ ಹೋಗಿ ಬರ್ತೇನೆ ಅಲ್ಲಿ ತಯಾರು ಮಾಡ್ಕೊಂಡು ಅಂತ ನಾವು ಡೇಟ್ ಅನೌನ್ಸ್ ಮಾಡ್ತೇವೆ ಎರಡನೇ ಹಂತದ ಅಂದ್ರೆ ಇಪ್ಪತ್ತಾರುವರೆಗೆ ನಮ್ಮ ಗ್ಯಾಪ್ ಇದೆ ಒಂದೊಂದು ಎರಡು ಎರಡು ಜಿಲ್ಲಾ ಮಾಡುವ ಉದ್ದೇಶದ ಫೈನಲ್ ಆಗಿಲ್ಲ ಮತ್ತೆ ನೋಡುತ್ತೆ ಎಲ್ಲಿಗೆ ಯಾರು ಹಾಕೋದು ಬಿಡ್ತದೆ ಹೈಕ ಮಾಡಿ ಅಂತಿಮ ತೀರ್ಮಾನ ನಾವು ತಲೆ ಆಗಲೇಬೇಕಾಗತ್ತೆ ಏನ್ ಇರೋದು ನಾವು ನಮ್ಮ ಅನಿಸಿಕೆ ನಾವು ಹೇಳಿದ್ರು ಅವ್ರು ಏನಿರೋದು ಅದಕ್ಕೆ ನಾವು ಒಪ್ಲೇಬೇಕಾಗತ್ತೆ ಅದ ನಾನು ನಮ್ಮ ಪುರಾ ಕೊಡ್ತಾರೆ ಯಾರು ಕೊಡ್ತಕ್ಕ ಗೊತ್ತಿಲ್ಲ ಅದೊಂದು ನಮ್ಮ ಪಕ್ಷದ ಆಂತರಿಕ ಸಮಸ್ಯೆ ನಾವು ಸರಿಪಡಿಸ್ಕೊಳ್ತೀವಿ ಆದರೆ ಆ ಹುಡುಗ ವಿಜೇಂದ್ರ ಅದಕ್ಕೆ ಲೈಕಿಲೊಂದು ಪದೇ ಪದೇ ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ ನಾವು